ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ದ್ರಾಕ್ಷಿಯನ್ನು ಹೇಗೆ ನಿಮಗೆ ತೊಳೆದು ಉಪಯೋಗಿಸ್ಬೋದು ಅಂತೇಳಿ ತೋರಿಸ್ತೇವೆ. ಹಾಗೆ ಅದರಲ್ಲಿರುವ ಕೆಲವೊಂದು ಕೆಮಿಕಲ್ ಎಲ್ಲ ಹೋಗುವ ರೀತಿಯಲ್ಲಿ ಹೇಗೆ ನೀವು ಅದನ್ನು ತಿನ್ಬೋದು, ತೊಳೆದು ತಿನ್ಬೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇವೆ.
ನೀವು ದ್ರಾಕ್ಷಿ ತಂದರೆ ಇದಕ್ಕೆ ಒಂದು ಚಮಚ ಅಷ್ಟು ಬೇಕಿಂಗ್ ಸೋಡಾ ಹಾಕಿ ಮತ್ತು ಉಪ್ಪು ಹಾಕಿದರೆ ಆಯಿತು. ಉಪ್ಪು ಹಾಕಿ ಚಂದ ಮಾಡಿ ತೊಳಿಬೇಕು. ನೋಡಿ, ಒಂದು ಚಮಚ ಉಪ್ಪು ಕೂಡ ಹಾಕಿದ್ದೇನೆ.
ಮತ್ತೆ ಈ ದ್ರಾಕ್ಷಿಯಲ್ಲಿ ಉಂಟಲ್ಲ, ಇದು ಪೆಸ್ಟಿಸೈಡ್ ಜಾಸ್ತಿ ಇರ್ತದೆ, ಅಂದ್ರೆ ಕೀಟನಾಶ ಮಾಡುವ ಒಂದು ಮದ್ದನ್ನೆಲ್ಲ ಸಿಂಪಡಣೆ ಮಾಡಿರ್ತಾರೆ. ಮತ್ತೆ ಅದು ಬೆಳೆಯಲ್ಲಿ ಹಾಗೆ ಅಲ್ಲ, ಹಾಳಾಗದ ರೀತಿಯಲ್ಲಿ ಹಾಕಿರ್ತಾರೆ. ದ್ರಾಕ್ಷಿಯಲ್ಲಿ ಮೇಯ್ನ್ ಆಗಿ ನೀವು ಈ ರೀತಿ ಇದು ಎರಡು ವಸ್ತುವನ್ನು ಹಾಕಿ ಇದನ್ನು ತೊಳೆದೇ ನೀವು ದ್ರಾಕ್ಷಿಯನ್ನು ತಿನ್ನಿ. ಚಿಕ್ಕ ಮಕ್ಕಳಿಗೆಲ್ಲ ಹೀಗೆ ಕೊಡ್ತಾರೆ ಕೆಲವರು, ನಾವು ನೋಡಿದ್ದೇವೆ. ಅದಕ್ಕೋಸ್ಕರ ಚಂದ ಮಾಡಿ ತೊಳೆದು ತಿನ್ನಿ. ಆಗ ಅದರಲ್ಲಿರುವ ಇದು ಕೆಮಿಕಲ್ ಎಲ್ಲ ಇರ್ತದಲ್ಲ, ಅಂದ್ರೆ ಪೆಸ್ಟಿಸೈಡ್ಸ್ ಎಲ್ಲ ಹೋಗ್ತದೆ. ಈ ರೀತಿ ತೊಳಿಬೇಕು ನೋಡಿ. ಮತ್ತೆ ಇಷ್ಟೇ ಆಪಲ್ ಯಾವುದೇ ಒಂದು ಫ್ರೂಟ್ಸ್ ಹೀಗೆ ತೊಳೆದ್ರೆ ಒಳ್ಳೇದು. ಆದ್ರೆ ದ್ರಾಕ್ಷಿಯನ್ನು ಮೇಯ್ನ್ ಆಗಿ ಈ ರೀತಿ ಮಾಡಿ. ಈ ಆ ದ್ರಾಕ್ಷಿ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನೀವು ದ್ರಾಕ್ಷಿಯನ್ನು ತಿನ್ನುವಾಗ ಮಾತ್ರ ಈ ರೀತಿ ತೊಳೆದೇ ಉಪಯೋಗಿಸಿ.
ಈ ದ್ರಾಕ್ಷಿನ ಎರಡು ಸಾರಿ ತೊಳೆದರೆ ಒಳ್ಳೆಯದು. ಈ ನೀರನ್ನು ತೆಗೆದು ವಾಪಸ್ ನೀರಾಕಿ ತೊಳೆದರೆ ಆಯಿತು.
ಗೊತ್ತಿರ್ಬೋದು ಕೆಲವರಿಗೆ, ಅಂದ್ರೆ ಅದರಲ್ಲಿ ಎಲ್ಲ ಕೆಮಿಕಲ್ ಎಲ್ಲ ಇರ್ತದಲ್ಲ. ದ್ರಾಕ್ಷಿಯಲ್ಲಿ ಮಾತ್ರ ಅಲ್ಲ, ಈಗ ಇರುವ ಎಲ್ಲ ವಸ್ತುಗಳಲ್ಲಿ, ಅಂದ್ರೆ ಹೊರಗಿನ ಸಿಗುವ ವಸ್ತುಗಳಲ್ಲೇ ಎಲ್ಲ ಕೆಮಿಕಲೇ ಆಗಿದೆ. ಆದಷ್ಟು ನಾವು ಇದು ನಮ್ಮ ಇದು ಸೇಫ್ಟಿಗೋಸ್ಕರ ಒಂದು ತೊಳೆದೇ ಉಪಯೋಗಿಸಿದರೆ ಭಾರಿ ಒಳ್ಳೇದು. ನಾರ್ಮಲ್ ನೀರಿನಲ್ಲಿ ಇದು ತೊಳೆದರೆ ಅಷ್ಟು ಬೇಗ ಹೋಗುದಿಲ್ಲ ಅದರಲ್ಲಿರುವ ಕೆಮಿಕಲ್ಸ್ ಎಲ್ಲ. ಅದಕ್ಕೋಸ್ಕರ ಈ ರೀತಿ ತೊಳೆದರೆ ಭಾರಿ ಒಳ್ಳೇದು ಅಂತ. ನೀವು ಕೂಡ ನೋಡಿ ಈ ರೀತಿ ದ್ರಾಕ್ಷಿಯನ್ನು ತೊಳೆದು ಆರೋಗ್ಯವಾಗಿರಿ.